ಹಲೋ, ನಮಸ್ಕಾರ. ನಾನು Doctor Srinivas BJ, consultant medical oncologist. So ಇವಾಗ ನಮಗೆ ಕಾಮನ್ ಆಗಿ ನಮ್ಮ ಪೇಷಂಟ್ಸ್ಗಳು, ನಮ್ಮ ಪೇಷಂಟ್ ರಿಲೇಟಿವ್ಸ್ ಯಾವಾಗಲೂ ಕೇಳೋದೇನೆಂದರೆ, ಕ್ಯಾನ್ಸರ್ ಅಂದ್ರೆ ಏನು? ಆದರೂ ಎಸ್ಪೆಷಲಿ the breast cancer ಪೇಷಂಟ್ಸ್ಗಳು ತುಂಬ ಕಾಮನ್ ಆಗಿ ಬರುವಂಥದ್ದು. ಸೊ ಬ್ರೆಸ್ಟ್ ಕ್ಯಾನ್ಸರ್ ಏನು, ಯಾವುದರಿಂದ ಬರುತ್ತೆ, ಅದ್ರದ್ದೆಲ್ಲ ಬಗ್ಗೆ ಇದು ಇವತ್ತು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಕ್ಯಾನ್ಸರ್ ಅಂದರೆ uncontrolled division of the cells. So normal ಆಗಿ ಬಾಡಿಲಿರೋ ಸೆಲ್ಸ್ಗಳೆಲ್ಲ ಕಂಟ್ರೋಲ್ ಡಿವಿಷನ್ ಡಿವೈಡ್ ಆಗ್ತಾ ಇರುತ್ತೆ. ಸೊ ಕ್ಯಾನ್ಸರ್ ಇದ್ದಾಗ ಕೈಗೆ ಸಿಗೋದಿಲ್ಲ, ಆ ಥರ ಅನ್ಕಂಟ್ರೋಲಬಲ್ ಆಗಿ ಎಕ್ಸ್ಪೋನೆನ್ಷಿಯಲ್ ಆಗಿ ಗ್ರೋತ್ ಆಗ್ತಾ ಇರುತ್ತೆ, ಎಕ್ಸ್ಪೋನೆನ್ಷಿಯಲ್ ಡಿವೈಡ್ ಆಗುತ್ತೆ. ಅದೇ ಒಂದು ಗೆಡ್ಡೆ ಥರ ಫಾರ್ಮ್ ಆಗಿ ಕ್ಯಾನ್ಸರ್ ಗೆಡ್ಡೆಯಾಗಿ ಫಾರ್ಮೇಷನ್ ಆಗುತ್ತೆ. ಸೊ ಇದು ಯಾಕಾಗುತ್ತೆ ಅಂತ ಅಂದರೆ, ಅದು ಸುಮಾರು ಜೆನೆಟಿಕ್ ಮ್ಯೂಟೇಷನ್ ಇಂದ ಆಗಿರ್ಬೋದು ಅಥವಾ ಎನ್ಸೈಮ್ ಫ್ಯಾಕ್ಟರ್ಸ್, ಸುಮಾರು ಫ್ಯಾಕ್ಟರ್ಸ್ಗಳಿದೆ, ಅದನ್ನು ಆಮೇಲೆ ತಿಳ್ಕೊಳ್ತಾ ಹೋಗೋಣ. ಸೊ ಇನ್ನು ಬ್ರೆಸ್ಟ್ ಕ್ಯಾನ್ಸರ್ ಅಂದ್ರೆ ಏನು ಅಂತ ಅಂದ್ರೆ, ಬ್ರೆಸ್ಟಲ್ಲಿ, ಸ್ತನದಲ್ಲಿ ಗೆಡ್ಡೆಗಳು ಕಾಣಿಸ್ಕೊಳ್ಳೋದು. ಸೊ ಯೂಶಲಿ ಕಾಮನ್ ಆಗಿ ಫೀಮೇಲಲ್ಲಿ ಜಾಸ್ತಿ ನಾವು ಕಾಮನ್ ಆಗಿ ನೋಡುವಂಥದ್ದು. ಮೇಲ್ಸಲ್ಲೂ ಸಹ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ, ಬಟ್ ಕಾಮನ್ ಆಗಿ ಆಲ್ಮೋಸ್ಟ್ 95%, 99% ಫೀಮೇಲ್ಸ್ ಅಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದು ಕ್ಯಾನ್ಸರ್ ಗೆಡ್ಡೆ ಯೂಶಲಿ ಬ್ರೆಸ್ಟ್ ಟಿಶ್ಯೂ ಅಥವಾ ಸ್ತನದ ಟಿಶ್ಯೂ ಅಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದನ್ನ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಹೇಳ್ತೀವಿ.